ಕೋಡ್ಬಳೆ ತಿಂತಾ ಇದೀನ್ರಿ ಹಬ್ಬಕ್ ಮಾಡಿದ್ದು. ನಾಲ್ಕು ಸೇರ್ ಅಕ್ಕಿ ರೀ ಮಿಷಿನ್ ಮಾಡ್ಸ್ಕೊಂಡ್ ಬಂದಿರೋದು. ಮಾಡಿ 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 ನಂಗದು ಸಾಕಾಗೋಯ್ತು. ನಮ್ಮ ಅತ್ತೆದು ಹ್ಮ್ ನನ್ ದೊಡ್ಡ ಮಗಳು ಹಬ್ಬ ಮಾಡಲ್ಲ, ನನ್ ಚಿಕ್ಕ ಮಗಳು ಹಬ್ಬ ಮಾಡಲ್ಲ, ಅವಳಿಗೆ ಕೊಡ್ಬೇಕು, ಇವಳಿಗೆ ಕೊಡ್ಬೇಕು, ಇವಳಿಗೆ ಕೊಡ್ಬೇಕು, ಜಾಸ್ತಿ ಮಾಡಿಕ್ಕು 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 ಅಂತೆಲ್ಲ ಮಾಡಿ ತುಂಬಿಸಿಟ್ಟಿದ್ದೆ. ಏನೋ ಎಲ್ಲಾರ್ಗು ತುಂಬಿಸಿ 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 ಕೊಟ್ಟಿದ್ದು ಕೊಟ್ಟಿದ್ದೆ ಕೊಟ್ಟಿದ್ದು ಕೊಟ್ಟಿದ್ದೆಯ. ನಮ್ಗೆ ಉಳ್ಕೊಂಡ್ರದ್ ನೋಡ್ರಿ ಇಷ್ಟೇ ರೀ. ಹಂಗಲ್ಲ ಕಣ್ರಿ, ದೊಡ್ಡ ಮಗಳು ಮಾಡಲ್ಲ ಚಿಕ್ಕ ಮಗಳು ಮಾಡಲ್ಲ ಅಂತ ಹೇಳ್ತಾರಲ್ಲ, ಕೊಡೋಣ ಕೊಡಬಾರ್ದು ಅಂತ ನಾನು ಹೇಳಲ್ಲ. ಅವ್ರಿಗೆ ಕರ್ಸ್ಕೊಳಣ, ಏ ನಿಮ್ಮ ಅತ್ತಿ ಒಬ್ಳೆ ಕೆಲಸ ಮಾಡ್ತಾ ಕಣ್ರಿ ಬರ್ರಿ, ನೀವಂತೂ ಹಬ್ಬ ಮಾಡಲ್ಲ, ನಿಮ್ಮ ಅತ್ತಿಗೆ ಜೊತೆ ಸೇರ್ಕೊಂಡು ಕೆಲಸ ಮಾಡ್ರಿ ಅಂತ ಹೇಳೋಣ. ಹ್ಞೂ ಹ್ಞೂ ಅದಾಗಲ್ಲ, ಹಾ ಅವಳು ಮಾಡಲ್ಲ ಇವಳು ಮಾಡಲ್ಲ, ತುಂಬಿಸಿ ತುಂಬಿಸಿ ಕೊಟ್ಟಿದ್ದು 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 ಕೊಟ್ಟಿದ್ದೆ. ಈ ಅಮ್ಮ ಇಲ್ಲಿ ಬಿಲ್ಡಪ್ ತಗೊಳೋದು, ಆ ಅಮ್ಮ ಅಲ್ಲಿ ಬಿಲ್ಡಪ್ ತಗೊಳೋದು. ಅಯ್ಯೋ ನಮ್ಮ ಅಮ್ಮನ ಮನೆಗೆ ಹೋಗಿದ್ದೆ ಕಣೆ, ನಮ್ಮ ಅಮ್ಮರ ಮನೆಗೆ ಚಕ್ಲಿ ಕೋಡ್ಬಳೆ ನಿಪ್ಪಟ್ಟು ಎಲ್ಲ ಕೊಡ್ತಿದ್ರು ನಮ್ಮಮ್ಮ ಅಂತ ಅವ್ರು ಬಿಲ್ಡಪ್ ತಗೊಳೋದು. ನಮಗೇನ್ ಬೆಲೆನೇ ಇಲ್ಲ ರೀ. ಕತ್ತೆಗಳ ತರ ಮಾಡಿರ್ತೀವಿ, ಹಸ್ರು ಮನೆ ಕತ್ತೆಗಳು ಹಿಂಗೆ ನಾವ್ ಮಾಡೋದು, ಹಂಗ್ ಮಾಡಿರ್ತೀವಿ. ನಮ್ಗೇನ್ ಐದು ಪೈಸೆ ಬೆಲೆ ಇಲ್ಲ ಮಾಡಿರೋರಿಗೆ.